ನಮಸ್ಕಾರ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಕಸ್ತೂರಿ, ಕನ್ನಡಿಗನೇ ಸಾರ್ವಭೌಮ. ನಾನು ನಿಮ್ಮ ಕನ್ನಡಿಗ, ರೈತನ ಮಗ ಅಶೋಕ್ ಕುಮಾರ್ ಜಿಎಸ್. ನಾನಿವಾಗ ಲೈವ್ನಲ್ಲಿದ್ದೀನಿ. ಲೈವ್ ಮಾರ್ಕೆಟ್ನಲ್ಲಿ ಬಿ ಟಿ ಸಿನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಇವತ್ತು ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಟೈಮ್ ಬಂದು ಒಂಬತ್ತು ಗಂಟೆ ನಲವತ್ತು ನಾಲ್ಕು ನಿಮಿಷ ಆಗ್ತದೆ. ಈ ಒಂದು ಟೈಮಲ್ಲಿ ಬಿ ಟಿ ಸಿ ಪ್ರೈಸ್ ನಾನು ಮೇಲೆ ಹೋಗ್ತೀನಿ ಅಂತ ಹೇಳ್ತಾ ಇದೆ. ಕಂಪ್ಲೀಟಾಗಿ ಇಲ್ಲಿ ಇಲ್ಲೇನಿದೆ AshokOrderblock ಕಾನ್ಸೆಪ್ಟ್ ಇರೋದ್ರಿಂದ, ಇಲ್ಲಿ AshokOrderblock ಕಾನ್ಸೆಪ್ಟ್ ಇರೋದ್ರಿಂದ ಈ ಒಂದು ಟ್ರೇಡು ಒನ್ is to ಒನ್ಗೆ ಬರುತ್ತಾ ಅಂತ ನೋಡಬೇಕಾಗಿರುವಂಥ ಟ್ರೇಡು. ಇಲ್ಲಿ ಆರ್ಡರ್ ಬ್ಲಾಕ್ ಇದೆ, ಇಲ್ಲೆಲ್ಲೋ ಆರ್ಡರ್ ಬ್ಲಾಕ್ ಇದೆ, ಅದನ್ನು ತಿಳ್ಕೊಬೇಕಂದ್ರೆ ಕೋರ್ಸನ್ನು ಅಟೆಂಡ್ ಮಾಡಬೇಕಾಗತ್ತೆ. ಇಲ್ಲಿ ಆರ್ಡರ್ ಬ್ಲಾಕ್ ಇರೋದ್ರಿಂದ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಒನ್ is to one just ನಾವು ಆ ಸ್ಟ್ರಾಟಜಿ ಪ್ರಕಾರ ಒನ್ is to ಒನ್ನ ತೊಗೊಂಡ್ರೆ ಸಾಕಾಗತ್ತೆ. ಒನ್ is to one ಬರುತ್ತಾ ಇಲ್ವಾ ಅಂತ ನಿಮಗೆ ಲೈವಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ರಿಸ್ಕ್ ಪಾಯಿಂಟ್ ಬಂದು ನಮಗೆ ನೋಡಿ ಇಲ್ಲಿ two hundred eighty one point ಇದೆ. ಇಲ್ಲಿ ರಿಸ್ಕ್ ರಿವಾರ್ಡ್ ಪಾಯಿಂಟ್ ಬಂದು ಟೂ ಹಂಡ್ರೆಡ್ ಏಯ್ಟಿ ಒನ್ನು. ಅಲ್ಲಿಗೆ ಜಸ್ಟ್ ಒನ್ is to ಒನ್ಗೆ try ಮಾಡೋಣ. ಇದು ರಿಸ್ಕ್ ಪಾರ್ಟು, ಇದು ರಿವಾರ್ಡ್ ಪಾಯಿಂಟು. ಇಲ್ಲಿಗೆ ಬರುತ್ತಾ ಇಲ್ವಾ ಅಂತ ನೋಡೋಣ. Very simple concept. ಯಾರ್ಯಾರು ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರಿ, ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, trading ಅನ್ನೋದು ತುಂಬ ಸಿಂಪಲ್ ಆಗಿರುತ್ತೆ. ಒಂದು ಸ್ಟ್ರಾಟಜಿ ಪ್ರಕಾರ ವರ್ಕ್ ಮಾಡಿದ್ರೆ ಖಂಡಿತ ನಾವು ಸಕ್ಸಸ್ಫುಲ್ ಟ್ರೇಡರ್ ಆಗೋದ್ರಲ್ಲಿ ಅನುಮಾನನೇ ಇರೋದಿಲ್ಲ. ಇಲ್ಲಿಗೆ ನಮಗೆ ರಿಸ್ಕ್ ಇದೆ, ಇಲ್ಲಿವರೆಗೂ ಇವಾಗ ಎಂಟ್ರಿ ಟ್ರಿಗರ್ ಆಗಿದೆ, ಇಲ್ಲಿವರೆಗೂ ರಿವಾರ್ಡ್ ಇದೆ. ನಮ್ಮ ಫ್ರೀ ಟೆಲಿಗ್ರಾಮಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ, ಅಥವಾ ನಾನೇ ನಿಮಗೆ ತೋರಿಸ್ತೀನಿ ನೋಡಿ. ನಮ್ಮ ಫ್ರೀ ಟೆಲಿಗ್ರಾಮಲ್ಲೂ ಕೂಡ ಕೊಟ್ಟಾಗಿದೆ ಒನ್ is to one trade ಇದು ಅಂತ ಹೇಳ್ಬಿಟ್ಟು ಅದನ್ನು ನಿಮ್ಮ ಕಣ್ಮುಂದೆ ತೋರಿಸ್ತೀನಿ. ನಾನೊಬ್ಬ ನಿಜವಾದ ಟೆಕ್ನಿಕಲ್ ಅನಲಿಸ್ಟ್ ಆಗಬೇಕಂದ್ರೆ ಈ ಟಾರ್ಗೆಟ್ ರೀಚ್ ಆಗಬೇಕಾಗತ್ತೆ. ನಿಜವಾದ ಟೆಕ್ನಿಕಲ್ ಅನಲಿಸ್ಟ್ನ ಗುರಿ ಏನಪ್ಪ ಅಂದರೆ, ಏನಾದರೂ ಆಗಲಿ ಮಾರ್ಕೆಟಲ್ಲಿ ಅವನ ಗುರಿ ಬಂದ್ಬಿಟ್ಟು ಒನ್ is to one ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಈ ಒಂದು trading ಸ್ಟ್ರಾಟಜಿನಲ್ಲಿ ಖಂಡಿತ ಒನ್ is to one ಅಂತೂ ಬಂದೇ ಬರುತ್ತೆ. ಅದು ಹೇಗೆ ಬರುತ್ತೆ, ಯಾವ ಥರ ಅನಾಲಿಸಿಸ್ ಮಾಡಿದ್ದೀವಿ ಅದೆಲ್ಲಾನು ತಿಳ್ಕೊಬೇಕಂದ್ರೆ ಕೋರ್ಸನ್ನು ಅಟೆಂಡ್ ಮಾಡಬೇಕಾಗತ್ತೆ. ಎರಡನೇದು ಅರ್ಥ ಮಾಡ್ಕೊಳ್ಳಿ, ಸ್ಟ್ರಾಟಜಿ ಪ್ರಕಾರ ವರ್ಕ್ ಮಾಡ್ತಂದ್ರೆ ಖಂಡಿತ ಸಕ್ಸಸ್ಫುಲ್ ಟ್ರೇಡರ್ ಆಗೇ ಆಗ್ತೀವಿ, ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ. ಓಕೆನಾ? ಹಾಗಾದರೆ ವೈಟಿಂಗ್, ತಾಳ್ಮೆಯಿಂದ ಕಾಯೋಣ. ಓಕೆನಾ? ತಾಳ್ಮೆ ತುಂಬ ಮುಖ್ಯ. ತಾಳ್ಮೆಯಿಂದ ಕಾಯ್ದರೆ ಖಂಡಿತ ಈ ಒನ್ is to one ಅಂತೂ ಬಂದೇ ಬರುತ್ತೆ. ನೋಡಿ, ಇಲ್ಲಿ ನಮ್ಮ ಫ್ರೀ ಟೆಲಿಗ್ರಾಮಲ್ಲಿ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಕೊಟ್ಟಿರುವಂಥದ್ದು one is to one, just one is to one observe ಮಾಡಿ ಅಂತ ಹೇಳ್ಬಿಟ್ಟು, ಜಸ್ಟ್ ಒನ್ is to ಒನ್ನ just observe ಮಾಡಿ, ಒನ್ is to one ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ, ಇವಾಗ ಒಂಬತ್ತು ಗಂಟೆ ನಲವತ್ತೇಳು ನಿಮಿಷ ಆಗ್ತದೆ. ನೋಡಿ, ಲೈವಲ್ಲಿ ಕೊಟ್ಟಿರುವಂಥದ್ದು ಖಂಡಿತ ಹೋಗೇ ಹೋಗುತ್ತೆ ಬಂಧುಗಳೇ. ಕ್ಲಾರಿಟಿ ಇರಬೇಕಾಗುತ್ತೆ, ಒಂದು ಸ್ಟ್ರಾಟಜಿ ಮೇಲೆ ನಂಬಿಕೆನ ಇಡಬೇಕಾಗುತ್ತೆ. ನಂಬಿಕೆ ತುಂಬ ಮುಖ್ಯ.
ಏನು ಹೇಳಿ, ನಂಬಿಕೆ ತುಂಬ ಮುಖ್ಯ. ನಂಬಿಕೆಯಿಂದ ಮಾತ್ರ ಮಾರ್ಕೆಟ್ನ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ನಿಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ, ಓಕೆನಾ, ಮಾರ್ಕ್ ಮಾಡಿಕೊಟ್ಟಿರುವಂಥದ್ದು. ಬಂಧುಗಳೇ, B T C target done and dusted. ಬಂಧುಗಳೇ ಗಮನಿಸಿ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, target done and dusted. Very simple trading technique. ಇನ್ನೂರ ಎಂಬತ್ತೊಂದು ಪಾಯಿಂಟ್ ನಮಗೆ ರಿಸ್ಕ್ ಇದ್ದಿದ್ದು, ಇನ್ನೂರ ಎಂಬತ್ತೊಂದು ಪಾಯಿಂಟ್ ಬಂದಿದೆ. One is to one done and dusted. ಇದಕ್ಕಿಂತ ಬೇಕಾ ಲೈವಲ್ಲಿ? ಇದಕ್ಕಿಂತ ಬೇಕಾ? ಒಂದು ಸ್ಟ್ರಾಟಜಿನ ಯಾವ ಥರ ಟ್ರಸ್ಟ್ ಮಾಡಿದ್ರೆ ರಿಸಲ್ಟ್ ಬರುತ್ತೆ ಅನ್ನೋದನ್ನ ನಿಮ್ಮ ಕಣ್ಣು ಮುಂದೆ ತೋರಿಸ್ತಾ ಇದ್ದೀವಿ, ನಿಮ್ಮ ಕಣ್ಣು ಮುಂದೆ ತೋರಿಸ್ತಾ ಇದ್ದೀವಿ. ನಿಮಗೆ ಫ್ರೀ ಟೆಲಿಗ್ರಾಮಲ್ಲಿ ಏನು ಕೊಟ್ಟಿದ್ದೀವಿ ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀವಿ, ಲೈವಲ್ಲೂ ಕೂಡ ತೋರಿಸ್ತಾ ಇದ್ದೀವಿ, ಓಕೆನಾ. ಒಂದು ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡಿದ್ರೆ ರಿಸಲ್ಟ್ ಯಾವ ಥರ ಬರುತ್ತೆ ಅನ್ನೋದನ್ನ ನಿಮ್ಮ ಕಣ್ಣು ಮುಂದೆ ತೋರಿಸ್ತಾ ಇದ್ದೀವಿ. ಈ ಈ ಒಂದು ಟೆಕ್ನಿಕ್ಕನ್ನು ನೀವು ಕಲ್ತ್ಕೊಬೇಕಂದ್ರೆ ಕೋರ್ಸ್ ನೆಕ್ಸ್ಟ್ ವೀಕಿಂದ ಶುರುವಾಗುತ್ತೆ. Next week almost August fifteenth ಆದಮೇಲೆ ಶುರುವಾಗುತ್ತೆ ಅಂತ ಹೇಳಿದೆ. ನೆಕ್ಸ್ಟ್ ವೀಕ್ ಸಂಡೇ ಆದಮೇಲೆ ಶುರುವಾಗುತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇತ್ತಂದರೆ ಜಾಯಿನ್ ಆಗ್ಬೋದಾಗಿರುತ್ತೆ, ಜಾಯಿನ್ ಆಗಿ. ಆರ್ಡರ್ ಬ್ಲಾಕ್ ಕಾನ್ಸೆಪ್ಟ್ ಇದು, AshokOrderblock. ಇಲ್ಲಿ ಡೌನ್ ಸೈಡ್ ನೋಡ್ತಾ ಇರ್ಬೋದು, ಇಲ್ಲಿದೆ ಡೌನ್ ಸೈಡ್ ಇದೆ ನೋಡಿ, ಇಲ್ಲಿ ಡೌನ್ ಸೈಡ್ ಇದೆ ನೋಡ್ತಾ ಇದ್ರಿ. Order block, Ashok order block concept. ಖಂಡಿತ ಈ ಒಂದು ಟಾರ್ಗೆಟು ಇಲ್ಲಿವರೆಗೂ ಹೋಗುತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇತ್ತಂದರೆ ಕೋರ್ಸ್ಗೆ ಜಾಯಿನ್ ಆಗಿ. ಕೋರ್ಸ್ ಬಂದು ನೋಡಿ ಟೆನ್ ತೌಸಂಡ್ ಇರುತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇತ್ತಂದರೆ ಜಾಯಿನ್ ಆಗ್ಬೋದು. ವೆರಿ ಸಿಂಪಲ್ trading ಕಾನ್ಸೆಪ್ಟು, ಯಾವುದೇ ಥರದ ಕಾಂಪ್ಲಿಕೇಟೆಡ್ ಇರಲ್ಲ ಅಂತ ಹೇಳ್ತಾ ಈ ಒಂದು ಲೈವ್ ಸೆಷನ್ನ ಕ್ಲೋಸ್ ಮಾಡ್ತೀನಿ. ಲೈವ್ ಸೆಷನ್ನ ಕ್ಲೋಸ್ ಮಾಡೋದಕ್ಕಿಂತ ಮುಂಚೆ ಈ ಒಂದು ಲೈವ್ ಸೆಷನ್ನ information ಯಾವ ಥರ ಇತ್ತು ಎಂಬುದನ್ನು ನಿಮ್ಮ ಒಂದು ಅತ್ಯಮೂಲ್ಯವಾದ ಒಂದು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬ ನಮ್ಮ ಕನ್ನಡಿಗರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.